ಪ್ರಕೃತಿ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಒಂದು ಭಾಗವಷ್ಟೇ. ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Senet Dcunha. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಜೀವನದ ಪಾಠ ಕಲಿಯುವ ಎಲ್ಲರಿಗೂ ಮಾದರಿಯಾಗುವಂತೆ ಸಣ್ಣ ದೃಷ್ಟಾಂಗದ ಮೂಲಕ ಜೀವನದ ಪಾಠ ಹೇಳಿಕೊಡುವ ನನ್ನ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆ ಇರಲಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ಕೇಳಿ ಮತ್ತೆ ಹೇಳಿ ನಿಮಗೆ ಹೇಗೆ ಅನಿಸಿತು ಅಂತ. ತಡ ಮಾಡದೆ ಈ ವಿಡಿಯೋವನ್ನು ಶುರು ಮಾಡುವ ಅಲ್ವಾ? ನಾವು ನಮ್ಮ ಸುತ್ತಮುತ್ತಲು ಮರಗಿಡಗಳನ್ನು ನೋಡುವಾಗ ಕೆಲವು ಚಿಕ್ಕ ಗಿಡಗಳಾಗಿರ್ಬೋದು, ದೊಡ್ಡ ಮರಗಳಾಗಿರ್ಬೋದು, ಸಣ್ಣ ಸಣ್ಣ ಪೊದೆಗಳಾಗಿರ್ಬೋದು ಅಥವಾ ತುಂಬ ದೊಡ್ಡ ದೊಡ್ಡ ಮರಗಳಾಗಿರ್ಬೋದು, ಎಲ್ಲ ತರಹದ ಚಿಕ್ಕ ದೊಡ್ಡ ಮರಗಿಡಗಳನ್ನು ನೋಡಿರಬಹುದು. ಆದರೆ ಎಷ್ಟೇ ದೊಡ್ಡ ಮರಗಳಾಗಿರ್ಬೋದು, ಅದು ಆಗುವುದು ಒಂದು ಚಿಕ್ಕ ಬೀಜದಿಂದ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಕೆಲವೊಮ್ಮೆ ಅಡಿಗೆ ಮನೆಯಲ್ಲಿ ಸಾಸಿವೆ ಡಬ್ಬಿಯಿಂದ ಸಾಸಿವೆ ಬೀಜವನ್ನು ಒಂದು ಮುಷ್ಟಿಯಲ್ಲಿ ತಗೊಂಡ್ರೆ ಕೆಲವು ಅಡಿಗೆ ಆಗ್ತವೆ, ಕೆಲವು ಕೆಳಗೆ ಬೀಳ್ತವೆ, ಕೆಲವು ಡಬ್ಬಿಯಲ್ಲೇ ಉಳ್ಕೊಳ್ತದೆ, ಕೆಲವು ಕೈಯಲ್ಲೇ ಉಳೀತದೆ. ಆದರೆ ಪ್ರತಿ ಒಂದು ಬೀಜ, ಕೆಳಗೆ ಬಿದ್ದ ಬೀಜ ಆಗಿರ್ಬೋದು, ಕೈಯಲ್ಲಿ ಉಳಿದ ಬೀಜ ಆಗಿರ್ಬೋದು, ಅಥವಾ ಅಡುಗೆಯಾದ ಬೀಜ ಆಗಿರ್ಬೋದು, ಅಥವಾ ಡಬ್ಬಿ ಒಳಗಿದ್ದ ಬೀಜ ಆಗಿರ್ಬೋದು, ಪ್ರತಿ ಒಂದು ಬೀಜ ದೊಡ್ಡ ಮರ ಆಗುವ ಸಾಮರ್ಥ್ಯವನ್ನು ಹೊಂದಿರ್ತದೆ. ಆದರೆ ಆ ಬೀಜ ಮರ ಆಗಬಹುದಾ ಅಥವಾ ಆಗಲ್ವಾ ಅನ್ನುವುದು ಒಂದು ಪ್ರಶ್ನೆ. ಅನ್ಲಕ್ಕಿಲಿ ಬಹಳ ಬೀಜಗಳ ಭವಿಷ್ಯ ಅದರ ಕೈಯಲ್ಲೇ ಇರುವುದಿಲ್ಲ. ಕೆಲವೊಂದು ಸಲ ಮರುಭೂಮಿಯಲ್ಲಿ ಅಪರೂಪಕ್ಕೆ ಒಂದು ಮರ ಆದ ಹಾಗೆ ಒಂದು ಮರ ಆಗಲು ಅದಕ್ಕೆ ನೀರು ಬೇಕು, ಗಾಳಿ ಬೇಕು, ಸೂರ್ಯನ ಬೆಳಕು ಬೇಕು, ಇದೆಲ್ಲ ಬೇಕು. ಆದ್ರೂ ಒಂದು ಮರ ಮರುಭೂಮಿಯಲ್ಲಿ ಆಗೇ ಬಿಡ್ತದೆ. ಆ ಮರ ತನ್ನ ಭವಿಷ್ಯವನ್ನು ತಾನೇ ಬರೆಯುತ್ತದೆ. ಹೇಗೆ ಒಂದು ಬೀಜಕ್ಕೆ ತನ್ನ ಭವಿಷ್ಯವನ್ನು ನಿರ್ಮಾಣವನ್ನು ತಾನೇ ಮಾಡ್ತದೆ, ಅದೇ ರೀತಿ ಪ್ರತಿ ಒಂದು ಮನುಷ್ಯರಲ್ಲಿ ತನ್ನ ಭವಿಷ್ಯವನ್ನು ನಿರ್ಮಾಣ ಮಾಡುವ ಸಾಮರ್ಥ್ಯವಿದೆ. ಸಾಮರ್ಥ್ಯ ಪ್ರತಿಯೊಂದು ಮನುಷ್ಯರಲ್ಲಿ ಬೇರೆ ಬೇರೆ ರೀತಿ ಇರುತ್ತದೆ. ಕೆಲವರಿಗೆ I A S, I P S ಆದರೆ ಸಕ್ಸಸ್ ಸಿಕ್ಕಿತು ಅಂತ, ಕೆಲವರಿಗೆ ಪಿ ಎಚ್ ಡಿ ಮಾಡಿದರೆ, ಅಥವಾ ಕೆಲವರು ಯುರೋಪ್ ಕಂಟ್ರಿಯಲ್ಲಿ ಅಥವಾ ಗಲ್ಫ್ ಕಂಟ್ರಿಯಲ್ಲಿ ಕೆಲಸ ಮಾಡಿದರೆ ಸಕ್ಸಸ್ ಆದ ಅಂತ ಅರ್ಥ. ಪ್ರತಿಯೊಂದು ಮನುಷ್ಯನಿಗೆ ಸಕ್ಸಸ್ ಅಂದರೆ ತಮ್ಮದೇ ಆದ ವಿಚಾರ ಇರ್ತದೆ. ಉದಾಹರಣೆಗೆ ಕೆಲವರಿಗೆ ತುಂಬ ದುಡ್ಡು ಮಾಡುವುದು, ಕೆಲವರಿಗೆ ಒಳ್ಳೆಯ ಪರಿವಾರವನ್ನು ಕಟ್ಟುವುದು, ಕೆಲವರಿಗೆ ಮಕ್ಕಳ ಭವಿಷ್ಯವನ್ನು ರೂಪಿಸುವುದು, ಕೆಲವರಿಗೆ ತುಂಬ ಗ್ರ್ಯಾಂಡಾಗಿ ಮದುವೆ ಆಗುವುದು. ಹೀಗೆ ಪ್ರತಿಯೊಂದು ಮನುಷ್ಯನಿಗೆ ಸಕ್ಸಸ್ ಅಂದರೆ ತಮ್ಮದೇ ಆದ ಡೆಫಿನೇಷನ್ ಇರುತ್ತೆ. ನಿಮಗೆ ಕೂಡ ನಿಮ್ಮ ಜೀವನದಲ್ಲಿ ಏನು ಆಗಬೇಕು ಎನ್ನುವುದು ಡೆಫಿನೇಷನ್ ಇಲ್ಲದಿದ್ದರೆ ನೀವು ಗಾಡಿಯನ್ನು ಚಲಿಸ್ತಾ ಇದ್ದೀರಾ, ಆದರೆ ನಿಮಗೆ ನೀವು ಎಲ್ಲಿ ಹೋಗಬೇಕು, ನಿಮ್ಮ ಡೆಸ್ಟಿನೇಷನ್ ಯಾವುದು ಎಂದು ಗೊತ್ತಿರಬೇಕು. ಆವಾಗ ಮಾತ್ರ ನಾವು ಸರಿಯಾದ ಸಮಯಕ್ಕೆ ಸರಿಯಾದ ಜಾಗಕ್ಕೆ ಹೋಗಿ ತಲುಪ್ತೇವೆ. ಇಲ್ಲಾಂದರೆ ಗಾಡಿಯಲ್ಲಿ ಪೆಟ್ರೋಲ್ ಖಾಲಿ ಆಗಬಹುದು, ಪೊಲ್ಯೂಷನ್ ಜಾಸ್ತಿ ಆಗಬಹುದು, ಆದರೆ ಹೋಗಲಿಕ್ಕೆ ಎಲ್ಲಿಯೂ ಇರುವುದಿಲ್ಲ. ಆದ್ರಿಂದ ನಿಮಗೆ ಗೊತ್ತಿರಬೇಕು ನೀವು ಜೀವನದಲ್ಲಿ ಏನನ್ನು ಆಗಲು ಬಯಸ್ತೀರಾ ಅಂತ.
ನಮ್ಮ ಭವಿಷ್ಯದ ಹತ್ತು ವರ್ಷಗಳು ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲದಿದ್ರೂ ಪರವಾಗಿಲ್ಲ, ಆರು ತಿಂಗಳಲ್ಲಿ ಅಥವಾ ಈ ತಿಂಗಳಲ್ಲಿ ನಾನು ಏನು ಮಾಡಬೇಕು ಅದಾದರೂ ನಮಗೆ ಗೊತ್ತಿರಲೇಬೇಕು. ಎಲ್ಲರಿಗೂ ಅವರವರ ಜೀವನ ಕಟ್ಟುವ ಸಾಮರ್ಥ್ಯವಿದೆ. ನೀವು ಅಮೆರಿಕದಲ್ಲಿ ಹುಟ್ಟಿರ್ಬೋದು ಅಥವಾ ಇಂಡಿಯಾದಲ್ಲಿ ಹುಟ್ಟಿರ್ಬೋದು, ಗುಡಿಸಲಲ್ಲಿ ಹುಟ್ಟಿರ್ಬೋದು ಅಥವಾ ಅರಮನೆಯಲ್ಲಿ ಹುಟ್ಟಿರಬಹುದು, ಆದರೆ ಪ್ರತಿಯೊಂದು ಮನುಷ್ಯನಿಗೆ ತನ್ನ ಒಳ್ಳೆ ಭವಿಷ್ಯ ಕಟ್ಟುವ ಸಾಮರ್ಥ್ಯವಿದೆ. ಹೇಗೆ ಆ ಬೀಜಕ್ಕೆ ತನ್ನ ಭವಿಷ್ಯವನ್ನು ನಿರ್ಧರಿಸುವ ಸಾಮರ್ಥ್ಯವಿಲ್ಲ, ಆದರೆ ಪ್ರತಿಯೊಂದು ಮನುಷ್ಯನಿಗೆ ಅವನ ಭವಿಷ್ಯವನ್ನು ರೂಪಿಸುವ ಸಾಮರ್ಥ್ಯವಿದೆ. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿರಲಿ, ಬೇರೆಯವರಿಗೆ ನಿಮ್ಮ ಭವಿಷ್ಯ ನಿರ್ಧರಿಸುವ ಹಕ್ಕನ್ನು ಕೊಡಬೇಡಿ ಮತ್ತು ಭವಿಷ್ಯ ನಿಮ್ಮ ಸಂತೋಷಕ್ಕಾಗಿ ಮತ್ತು ನೆಮ್ಮದಿಗಾಗಿ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ, ಕುಟುಂಬದವರ ಜೊತೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುವ. ಶುಭವಾಗಲಿ.